ಓಕೆ ನನ್ನ ಒಡೆಯನ್ನು ರಕ್ಷಕನ ವಿಮೋಚಕನು ಅತಿವೇಗನ ಬಂದಿರೋ ಮೊದಲಿನಾದಂತು ನಮೇಲೆ ಕೂಡ ಎಲ್ಲರೂ ಕೂಡ ವಂದಿಸ್ತಾ ಇದ್ದೇನೆ ದೇವರನ್ನು ಆಶೀರ್ವಾದ ಮಾಡಲಿ ಈ ಸಮಯದಲ್ಲಿ ನಮ್ಮ ಬಲಗಿನ ಮೇಲೆ ವಾಕ್ಯನ ವ್ಯಾಖ್ಯಾನಾರ್ಕ್ಯವನ್ನು ಯಹೋವನು ಒಳ್ಳೆಯವನು ಆತನ ಕೃಪೆಯು ಶಾಶ್ವತವಾಗಿರುವುದು ಯಹೋವನು ಒಳ್ಳೆಯವನು ಆತನ ಕೃಪೆಯು ಶಾಶ್ವತವಾಗಿರುವುದು ಯಹೋವನು ಒಳ್ಳೆಯವನು ಆತನ ಕೃಪೆಯು ಶಾಶ್ವತವಾಗಿರುವುದು ಆಮೇಲೆ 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 ಸಮನ ನಾವು ಧ್ಯಾನ ಮಾಡಿಕೊಳ್ಳೋಣ ಜ್ಞಾನಾರ್ಥಿಗಳ ಪುಸ್ತಕದಿಂದ ಪುಸ್ತಕ ಮೂರನೇದ್ದೇ ಐದು ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯಹೋವನಲ್ಲಿ ಭರವಸೆ ಬಿಡು ನಿನ್ನ ಎಲ್ಲಾ ನಡವಳಿಕೆಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗರು ಆತನೇ ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು ಎಂಬುದಾಗಿ ಹಲಲಿಯಾಡ್ ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಸತ್ಯವೇ ಹೇಳ್ತಾ ಇದೆ ಸ್ಪಷ್ಟವಾಗಿ ದೇವರ ಮೇಲೆ ನಾವು ಭರವಸೆ ಇಡುವಂಥ ಮಕ್ಕಳಾಗಬೇಕು ದೇವರ ಮೇಲೆ ನಂಬಿಕೆಯನ್ನು ವಿಶ್ವಾಸವನ್ನು ದೇವರ ಮೇಲೆ ಸಂಪೂರ್ಣವಾಗಿ ನಾವು ಆತುಕೊಳ್ಳುವಂಥ ವಿಧಾನವನ್ನು ನಾವು ಕಲಿತುಕೊಳ್ಳುವಂಥದ್ದಾದರೆ ಬರುವಂಥ ಸವಾಲುಗಳು ಸಂದಿಗ್ಧ ಪರಿಸ್ಥಿತಿಗಳು ಸಮಸ್ಯೆಗಳು ಏನಿದ್ರೂ ಕೂಡ ದೇವರು ಏನು ಮಾಡ್ತಾನೆ ನಮಗೆ ಎದುರಿಸುವಂಥ ಜಯವನ್ನು ಶಕ್ತಿಯನ್ನು ಒದಗಿಸಿಕೊಡ್ತಾನೆ ಆತನ ನಮ್ಮ ಸಂಗಡಿ ಇರುವಾಗ ನಮಗೆ ಯಾವ ವಿಷಯದಲ್ಲಿ ಕೂಡ ಸಮಸ್ಯೆ ಅನ್ನುವಂಥದ್ದು ಇರೋದಕ್ಕೆ ಸಾಧ್ಯ ಇಲ್ಲ ದೇವರಿಗೆ ನಮ್ಮ ಜೀವಿತವನ್ನು ನಮ್ಮ ಎಲ್ಲ ಆಗು ಹೋಗುಗಳೆಲ್ಲವನ್ನು ದೇವರ ಸನ್ನಿಧಾನದಲ್ಲಿ ದೇವರ ಮುಂದೆ ಇಟ್ಟು ನಾವು ಹೋಗುವಾಗ ಖಂಡಿತವಾಗಿ ದೇವರು ನಮಗೆ ಜಯವನ್ನು ಕೊಡ್ತಾನೆ ಇಲ್ಲ ನಾವು ನೋಡ್ತಾ ಇದು ವಾಕೇಳ್ತಾ ಅದು ಸ್ಪಷ್ಟವಾಗಿ ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ನಾವು ಅನೇಕರು ಅನೇಕ ವಿಷಯಗಳಲ್ಲಿ ಸಮಯದಲ್ಲಿ ನಾವೇನು ಮಾಡ್ತೀವಿ ಸ್ವಂತ ಬುದ್ಧಿಯ ಮೂಲಕವಾಗಿ ನಾವು ಆಲೋಚಿಸುವಂಥವರು ಆಗಿರ್ತೀವಿ ದೇವರು ವಾಕೇಳ್ತದೆ ಸ್ವಂತ ಬುದ್ಧಿಯಲ್ಲ ದೇವರ ಮೇಲೆ ನಿನ್ನ ಆತುಕೊಳ್ಳುವಂಥ ವ್ಯಕ್ತಿಯ ಸ್ವಂತ ಬುದ್ಧಿಯನ್ನು ಪ್ರಯೋಗಿಸಿರ್ತಕ್ಕಂಥ ಅನೇಕ ಭಕ್ತರು ಅವರು ಏನಾದರೂ ಬಿದ್ದು ಹೋದರು ಸೋತು ಹೋದರು ಬಲಹೀನತೆಯ ಕಡೆಗೆ ಅವರು ಜಾರಿ ಹೋದರು ಅನೇಕ ಜನರು ಕತ್ತಲ ಆದಿಯ ಕಡೆಗೆ ಹೋದರು ದೋಷಗಳನ್ನು ಉಳ್ಳಂಥವರಾಗಿ ಜೀವಿಸಿದರು ಅವರ ಜೀವಿತದಲ್ಲಿ ತಪ್ಪಿ ಹೋದಂಥ ರೀತಿಯಲ್ಲಿ ಅವರು ಜೀವಿಸುವಂಥವರಾದರು ಆದರೆ ಯಾರು ಯಹುವನ ಮೇಲೆ ಭರವಸೆ ಇಟ್ಟು ಯಾರು ದೇವರ ಮೇಲೆ ನಂಬಿಕೆ ಇಟ್ಟು ಯಾರು ಆತನನ್ನೇ ತಮ್ಮ ಮುಂದೆ ಗುರಿಯಾಗಿ ಇರಿಸಿಕೊಂಡು ಹೋದರೂ ಅವರ ಜೀವಿತದಲ್ಲಿ ದೇವರು ಏನು ಮಾಡಿದಂತೆ ಎಲ್ಲ ಮಾರ್ಗಗಳನ್ನು ಸರಾಗ ಮಾಡಿದ ಅಲ್ಲ ಪ್ರ ನಾವು ಹೋಗಬೇಕಾದ್ರೆ ಅನೇಕವಾಗಿರ್ತಕ್ಕಂಥ ಅಡೆತಡೆಗಳು ಬರ್ತವೆ ನಿಜ ಆದರೆ ಅಡೆತಡೆಗಳನ್ನು ನಾವು ದೇವರನ್ನ ಮುಂದಿಟ್ಟು ಹೋಗುವಾಗ ದೇವರು ವಾಕ್ಯ ಹೇಳ್ತೇವೆ ದೇವರೇ ಅಡೆತಡೆಗಳನ್ನು ಏನು ಮಾಡ್ತಾನೆ ದೂರ ಮಾಡ್ತಾನೆ ಅಲಲ್ವಿಯ ದೇವರೇ ಆ ಒಂದು ನಮ್ಮ ದಾರಿಯನ್ನು ಏನು ಮಾಡ್ತಾನೆ ಸರಾಳ ಮಾಡ್ತಾನೆ ಅದರ ಸಲುವಾಗಿ ಆತನ ಚಿತ್ತಕ್ಕೆ ಒಳಗಾಗಿ ಒಡಂಬಟ್ಟು ನಾವು ಜೀವಿಸುವಂತಹ ಮಕ್ಕಳಾಗಬೇಕು ಪ್ರೇರೇ ಏನು ಹೇಳ್ತಾ ಇದ್ದ ವಾಕ್ಯ ಪೂರ್ಣ ಮನಸ್ಸಿನಿಂದ ಅರ್ಧಂಬರ್ದ ಮನಸ್ಸಲ್ಲ ಅಲ್ಲಲ್ಲಿ ಎಂಥ ಮನಸ್ಸಂತೆ ಪೂರ್ಣ ಮನಸ್ಸಿನಿಂದ ನಮ್ಮ ಮನಸ್ಸೆಲ್ಲವೂ ಕೂಡ ದೇವರ ಕಡೆಗೆ ನಾವು ಕೇಂದ್ರೀಕರಿಸಿಕೊಳ್ಳಬೇಕು ನಮ್ಮ ಜೀವಿತದಲ್ಲೆಲ್ಲ ನಾವು ದೇವರನ್ನೇ ಮುಂದೆ ಹಾಳಾಗಿ ಇಟ್ಟುಕೊಂಡು ಆತನ ಮೇಲೆ ನಾವು ಭರವಸೆಯುಳ್ಳವರಾಗಿ ನಾವು ಹೋಗುವಾಗ ಸತ್ಯವೇದಿ ಹೇಳ್ತಾ ಏನಂತ ಹೇಳಂತಂದ್ರೆ ಆತನು ನಮಗೆ ಮಾರ್ಗದರ್ಶನಗಳನ್ನು ಕೊಡ್ತಾನೆ ಅಬ್ರಹಾಮನನ್ನ ದೇವರು ಕರೆದಾಗ ಅಬ್ರಾಹಾಮನಿಗೆ ಗೊತ್ತಿದ್ದಿಲ್ಲ ತಾನು ಹೋಗ್ಬೇಕಂತ ಹೇಳಿ ಆದರೆ ದೇವರು ಹೇಳಿದ ಮೇಲೆ ಆತನ ನಂಬಿಕೆ ಮೇಲೆ ಆತನ ಮಾತಿನ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಅಬ್ರಹಾಮನು ಮುಂದೆ ಹೆಜ್ಜೆ ಇಟ್ಟು ಹೋಗ್ತಾ ಇದ್ದಾನೆ ದೇವರಿಗೆ ಎಲ್ಲಿಗೆ ಕರ್ಕೊಂಡು ಹೋಗ್ತಾನೋ ಗೊತ್ತಿಲ್ಲ ಆದರೆ ಆತನಿಗೆ ದೇವರ ಮೇಲೆ ನಂಬಿಕೆ ಇತ್ತಂತೆ ಆತನಿಗೆ ದೇವರ ಮೇಲೆ ಭರವಸೆ ಇತ್ತಂತೆ ದೇವರು ಖಂಡಿತವಾಗಿ ನನ್ನನ್ನು ಸುರಕ್ಷಿತವಾಗಿ ನಿಲ್ಲಿಸ್ತಾನೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ ಸ್ವಂತ ಬುದ್ಧಿ ಎಷ್ಟೆಲ್ಲ ಆಲೋಚನೆಗಳು ಅಬ್ರಹಾಮಿಗೆ ಬಂದಾಗಲೂ ಕೂಡ ಅಬ್ರಹಾಮನು ಲೋಟನ ರೀತಿಯಲ್ಲಿ ಸಬುದ್ಧಿಯನ್ನು ಆಧಾರ ಮಾಡಿಕೊಳ್ಳಲಿಲ್ಲ ಲೋಟನೇನು ಮಾಡಿದ ತನಗೆ ಕಣ್ಣಿಗೆ ಕಾಣುವಂಥ ಅಂದವಾಗಿ ಚೆಂದವಾಗಿ ಕಾಣುವಂಥ ಒಳ್ಳೆ ರೀತಿಯಲ್ಲಿ ಏದೇನು ತೋಟ ವನದಂತೆ ಕಾಣುವಂಥ ಸದಮ ಗೊಮ್ಮರ ಎನ್ನುವಂಥ ಪಟ್ಟಣದ ಕಡೆಗೆ ಹೋದ ಅದು ದೇವರ ಇಷ್ಟವಾಗಿರಲಿಲ್ಲ ದೇವರ ಚಿತ್ತವಾಗಿರಲಿಲ್ಲ ಆದರೆ ನಾವು ನೋಡ್ತಾ ಇದ್ದೇವೆ ಸೊಬುದ್ಧಿಯನ್ನು ಆಧಾರ ಮಾಡಿಕೊಂಡ ಲೋಟ ಆತನು ತಪ್ಪಿ ಹೋದ ಅಬ್ರಹಮನಾದರೂ ಸ್ಥಿರವಾಗಿ ನಿಂತ ಕಾರಣಕ್ಕಾಗಿ ನಾವು ನೋಡ್ತಾ ದೇವರ ಆತನಿಗೆ ಎಲ್ಲ ವಿಷಯಗಳಲ್ಲಿ ಎಲ್ಲ ಆಗು ಹೋಗುಗಳಲ್ಲೆಲ್ಲ ದೇವರೇ ಆ ದೇವರನ್ನ ಮುಂದಿಟ್ಟು ಹೋಗಿರ್ತಕ್ಕಂಥ ಅಬ್ರಹಾಮನನ್ನ ದೇವರು ಕೂಡ ಎಲ್ಲ ವಿಷಯದಲ್ಲಿ ಆತನಿಗೆ ಏನು ಮಾಡಿದರು ಜಯವನ್ನು ಕೊಟ್ಟರು ಇವತ್ತಿನ ದಿವಸ ನಾನು ನೀನು ಅರ್ಥ ಮಾಡಿಕೊಳ್ಳುವಂಥ ವಿಷಯ ಒಂದೇ ಪೂರ್ಣ ಮನಸ್ಸಿನಿಂದ ನಾವು ದೇವರ ಮೇಲೆ ನಂಬಿಕೆ ಇಡಬೇಕು ಪೂರ್ಣ ಮನಸ್ಸಿನಿಂದ ದೇವರ ಮೇಲೆ ಭರವಸೆ ಇಡಬೇಕು ಆ ಸಮಯದಲ್ಲಿ ದೇವರು ನನ್ನ ನಿನ್ನ ಮಾರ್ಗಗಳನ್ನು ಏನು ಮಾಡ್ತಾನೆ ಅಂತ ಮಾಡ್ತಾನೆ ಆ ಸಮಯದಲ್ಲಿ ಯಾವ ಸಮಯದಲ್ಲಿ ಯಾವ ರೀತಿಯಾಗಿ ಹೋಗ್ಬೇಕಂತೇಳಿ ದೇವರೇ ನಮಗೆ ನಿಮಗೆ ಕೊಡ್ತಾನೆ ಅಲ್ಲಿಯ ಮನುಷ್ಯರ ಆಲೋಚನೆಗಳಲ್ಲಿ ಯಾರ ಆಲೋಚನೆಗಳು ದೇವರ ಆಲೋಚನೆಗಳು ಅದರ ಸಲ ಏಷ್ಯಾನ ಪ್ರವಾದನ ಗ್ರಂಥದಲ್ಲಿ ಒಂದು ಮಾತು ಈ ರೀತಿಯಾಗಿರುತ್ತೆ ಸಾರಿ ಓದುಕೊಳ್ಳೋಣ ಐವತ್ತೈದನೇ ಅಧ್ಯಾಯ ಒಂಬತ್ತನೇ ವಚನ ಎಂಟರೇ ವಚನದಲ್ಲಿ ಯಹೋವನ್ನು ಈಗನ್ನು ತಾನೆ ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳಲ್ಲ ನಿಮ್ಮ ಮಾರ್ಗಗಳು ನನ್ನ ಮಾರ್ಗಗಳಲ್ಲ ಭೂಮಿಯ ಮೇಲೆ ಆಕಾಶವು ಎಷ್ಟು ಉನ್ನತವು ನಿಮ್ಮ ಮಾರ್ಗಗಳಿಗಿಂತ ನನ್ನ ಮಾರ್ಗಗಳು ನಿಮ್ಮ ಆಲೋಚನೆಗಳಿಗಿಂತ ನನ್ನ ಆಲೋಚನೆಗಳು ಅಷ್ಟು ಉನ್ನತವಾಗಿವೆ ಎಂಬುದಾಗಿ ಅಲ್ವಿಯ ಪ್ರೇಸಿಡ ನೋಡ್ರಿ ದೇವರು ನಮಗೋಸ್ಕರವಾಗಿ ಆಲೋಚನೆಗಳನ್ನು ಇಟ್ಟಿದ್ದಾನೆ ದೇವರು ನಮಗೋಸ್ಕರವಾಗಿ ಉನ್ನತವಾದಂಥ ಆಶೀರ್ವಾದವನ್ನು ಇಟ್ಟಿದ್ದಾನೆ ಯಾರು ಆತನನ್ನು ಎದುರು ನೋಡ್ತಾ ಇರ್ತಾರೋ ಅವರಿಗೆ ಖಂಡಿತವಾಗಿ ಏನು ಮಾಡ್ತಾನೆ ಜಯವನ್ನು ಕೊಡ್ತಾನೆ ಶಾಪಗ್ರಸ್ತವಾಗಿರ್ತಕ್ಕಂಥ ಪಟ್ಟಣ ಎಂಬುದಾಗಿ ಕರೆಯಲ್ಪಡುವಂಥ ಮೋವಾಬ್ ಎನ್ನುವಂಥ ಸ್ಥಳದಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ರೂತಳು ಎನ್ನುವಂಥ ಒಬ್ಬ ಸ್ತ್ರೀ ಆಕೆ ದೇವರ ಮೇಲೆ ನಂಬಿಕೆಯನ್ನು ಇಟ್ಟಲು ಆಕೆಯ ಅತ್ತೆಯು ಮಾಡುವಂಥ ಭಯಭಕ್ತಿಯ ಜೀವಿತವನ್ನು ನೋಡಿ ಅಕ್ಕೆ ಆ ಅತ್ತೆಯಾಗಿರ್ತಕ್ಕಂಥ ನವೋಮಿ ದೇವರನ್ನು ಮುಂದಿಟ್ಟು ಯಾವ ರೀತಿಯಾಗಿ ಭಕ್ತಿಯ ಜೀವಿತವನ್ನು ಕಲಿತುಕೊಳ್ಳಿ ಎಂಬುದಾಗಿ ಭಕ್ತಿಯನ್ನು ಯಾವ ರೀತಿಯಾಗಿ ಬೆಳೆಸ್ಕೊಳ್ಬೇಕಂತೇಳಿ ಅತ್ತಿಯನ್ನು ನೋಡಿ ಆ ನೂತಳು ಕಲಿತ್ಕೊಂಡಂಥ ಸಮಯದಲ್ಲಿ ಆಕೆ ತನ್ನ ಸ್ವಂತ ಆಲೋಚನೆಗಳೆಲ್ಲ ಯಾವಾಗಲೂ ಕೂಡ ನಾನು ದೇವರ ಮೇಲೇ ಡಿಪೆಂಡ್ ಅಪಾನ್ ಆಗಿರಬೇಕಂತೇಳಿ ಗ್ರಹಿಸಿಕೊಂಡು ಆ ಸಮಯದಲ್ಲಿ ನಾವು ಇದ್ದ ಪ್ರಿಯರೇ ಶಾಪಗ್ರಸ್ತವಾಗಿರ್ತಕ್ಕಂಥ ಪಟ್ಟಣವಾಗಿರ್ತಕ್ಕಂಥ ಜನಾಂಗವಾಗಿರ್ತಕ್ಕಂಥ ಮೂವ್ಯಾಬರಿಂದ ಆಕೆ ಏನು ಮಾಡ್ತಾ ಇದ್ದಾಳೆ ಎನ್ನುವಂಥ ರೊಟ್ಟಿಯಪುರ ರೊಟ್ಟೆ ಕೇಂದ್ರ ಎಂಬುವಂಥ ಕರೆಸಿಕೊಳ್ಳುವಂಥ ದೇವರ ನಾಡಿನ ಕಡೆಗೆ ಆಕೆ ಬರ್ತಾ ಇದ್ದಾಳು ಪ್ರೇರೇ ಆಕೆ ಜೀವಿತ ಸಂಪೂರ್ಣವಾಗಿ ಬದಲಾವಣೆಯಾಯಿತು ಆಯಿತು ಚರಿತ್ರೆಯಲ್ಲಿ ನಾವು ನೋಡ್ತಾ ಇದ್ದೇವೆ ಯೇಸುಕ್ರಿಸ್ತನ ವಂಶಾವಳಿಯಲ್ಲಿ ಆಕೆಯ ಹೆಸರನ್ನು ಕೂಡ ಸೇರಿಸಲ್ಪಡಿತು ದಾವಿದನಿಗೆ ಮುತ್ತಜ್ಜಿ ಆಗುವಂಥ ಸೌಭಾಗ್ಯವನ್ನು ಆ ರೂತಳು ಹೊಂದಿಕೊಳ್ಳಲು ಪ್ರೇರೇ ಕಾರಣ ಒಂದೇ ಆಕೆ ತನ್ನ ಆಲೋಚನೆಗಳೆಲ್ಲ ದೇವರ ಮೇಲೆ ಆಲೋಚನೆ ಉಳ್ಳವಳಾಗಿ ಬದಲಾವಣೆ ಆಗಲಿ ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ವಾಕ್ಯ ಹೇಳ್ತಾ ಇದ್ದರೆ ಸತ್ಯವೇದ ಹೇಳ್ತಾ ಇದೆ ಮನುಷ್ಯರಾಗಿರ್ತಕ್ಕಂಥ ನಮಗೆ ಅನೇಕ ಆಲೋಚನೆಗಳು ಬರ್ತವೆ ನಾವು ಸ್ವ ಆಲೋಚನೆಗಳು ಮಾಡಿದಾಗ ನಾವು ನೋಡ್ತಾ ಇರ್ತೇವೆ ಯೋನ ಎನ್ನುವಂಥ ಭಕ್ತನ ಕುರಿತಾಗಿ ಯೋನನು ದೇವರು ಹೇಳ್ತಾ ಇದ್ದಾನೆ ನೀನು ನಿನೇವೆ ಹೋಗಂತಂದ್ರೆ ಯೋನ ಎಲ್ಲಿಗೆ ಹೋಗಂತೆ ತಾರ್ಶಿಸಿಗೋಡೆ ಹೋಗ್ತಾ ಇದ್ದಾನೆ ಸ್ವಂತ ಆಲೋಚನೆಯನ್ನು ಮಾಡಿದಂಥ ಯೋನನ ಜೀವಿತವನ್ನು ನಾವು ನೋಡುವಾಗ ಅನೇಕ ಸಮಸ್ಯೆಗಳ ಮೂಲಕವಾಗಿ ಆತನು ಹೋಗಬೇಕಾಯಿತು ಹಡಗಿನಲ್ಲಿ ಅಡಗು ಒಡೆದು ಹೋಗುವಂಥ ಸ್ಥಿತಿ ಎನ್ನುವಂಥದ್ದು ಬಂತು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ ಅಡುಗೆ ಮುಳುಗಿ ಹೋಗುವಂಥ ಸ್ಥಿತಿ ಬಂತು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ ಆದರೆ ಪುನಃ ದೇವರಲ್ಲಿ ತನ್ನ ತಪ್ಪನ್ನು ಒಪ್ಪಿಕೊಂಡಾಗ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ದೊಡ್ಡದಾಗಿರ್ತಕ್ಕಂಥ ತಿಮಿಂಗಿಲು ಮೀನಿನ ಒಳಗಡೆಯಿಂದ ಪ್ರಾರ್ಥನೆ ಮಾಡಿದಾಗ ದೇವರು ಮತ್ತೆ ತನ್ನ ಉದ್ದೇಶವನ್ನು ತಿಳಿಪಡಿಸಿದಾಗ ಆ ಸಮಯದಲ್ಲಿ ಏನು ಮಾಡ್ತಾ ಇದ್ದಾನೆ ಸ್ವಂತ ಮಾರ್ಗ ಅಲ್ಲ ದೇವರೇ ನಿನ್ನ ಮಾರ್ಗದಲ್ಲಿ ನಾನು ಹೋಗ್ತೀನಿ ಎಂಬುದಾಗಿ ದೇವರ ಮಾರ್ಗದ ಕಡೆಗೆ ಬಂದ ಪ್ರೇಯರ್ ಅದಕ್ಕಾಗಿ ಇವತ್ತು ದಿವಸ ನಾವು ಸಂಪೂರ್ಣವಾಗಿ ದೇವರ ಮೇಲೆ ಭರವಸೆ ಇಡೋಣ ದೇವರ ಮೇಲೆ ನಾವು ನಂಬಿಕೆ ಇಡೋಣ ಆ ದೇವರು ನಮ್ಮನ್ನು ಖಂಡಿತವಾಗಿ ಗಮ್ಯ ಸ್ಥಾನವನ್ನು ಮುಟ್ಟಿಸ್ತಾನೆ ನಾವು ಏನೆಲ್ಲ ವಿಷಯಗಳು ಅಂದುಕೊಂಡಿದ್ದೇವಲ್ಲ ದೇವರೊಂದು ಸಮಯ ಇಟ್ಟಿದ್ದಾನೆ ಮರಿಯಲು ಬಂದು ಸ್ವಾಮಿಯವರನ್ನು ಕೇಳಿದ್ಲು ಅಮ್ಮ ನನ್ನ ಗೊಡುವೆ ನಿನಗೆ ಇನ್ನೂ ನನ್ನ ಸಮಯ ಬಂದಿಲ್ಲ ಅಂತೇಳಿ ಯಶಸ್ಸು ಸ್ವಾಮಿ ಹೇಳಿದ್ರು ಕಾನ ಏನು ಊರಿನ ಮದುವೆಯ ಸಮಯದಲ್ಲಿ ನಾವೇನು ಮಾಡ್ತೀವಿ ನಮ್ಮ ಸಮಯಕ್ಕೆ ಅನುಕೂಲವಾಗಿ ಎಲ್ಲ ಕಾರ್ಯಗಳು ನಡೆದು ಬಿಡ್ತೀವಿ ಹೇಳಿ ಅನ್ಕೊತೀವಿ ಅಲ್ಲಲ್ಲಿಯ ಆದರೆ ದೇವರು ಹೇಳ್ತಾ ಇದ್ದಾನೆ ನಿನ್ನ ಅಲ್ಲ ನಿನ್ನ ಸಮಯವನ್ನು ನೀನು ನನಗೆ ಕೊಟ್ಟರೆ ಅದನ್ನು ನಾನು ನನ್ನ ಸಮಯವಾಗಿ ಮಾರ್ಪಡಿಸ್ತೀನಿ ಅಲ್ಲಲ್ಲಿಯ ಪ್ರೆಸಿಡೆಂಟ್ ನಾನು ನೀನು ನನ್ನನ್ನು ಮೇಲೆ ಭರವಸೆ ಇಟ್ಟು ನೀನು ನನ್ನನ್ನು ಆತುಕೊಳ್ಳುವಾಗ ನಾನು ನನ್ನ ಸಮಯವನ್ನು ನಿನ್ನ ಜೀವಿತದಲ್ಲಿ ಏನು ಮಾಡ್ತೀನಿ ಜಯಭರಿತವಾಗಿ ನಾನು ಉಂಟು ಮಾಡ್ತೀನಿ ಎಂಬುದಾಗಿ ದೇವರು ಏನು ಮಾಡ್ತಾ ಇದ್ದಾರೆ ನಮ್ಮ ಸಮಯದಲ್ಲಿ ಈ ಸಮಯದಲ್ಲಿ ನಮಗೆ ಮಾತಾಡ್ತಾಯಿದ್ದಾನೆ ಪ್ರಿಯರು ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ದೇವರು ಹೇಳ್ತಾ ಇದೆ ಒಂದು ಕಾಲ ಉಂಟು ನಿನ್ನ ನಿರೀಕ್ಷೆ ಏನಾಗೋದಿಲ್ಲ ನಿರರ್ಥಕವಾಗೋದಿಲ್ಲ ಯಾವಾಗಂತೆ ಅಲ್ಲಿ ವಚನ ನಾವು ನೋಡ್ತಾ ಇದ್ದೇವೆ ಪ್ರಿಯ ಯಾವಾಗಂತೆ ಯಹೋವನಲ್ಲಿ ದಿನವೆಲ್ಲ ಭಯಭಕ್ತಿ ಉಳ್ಳವನಾಗಿರುವಾಗ ದೇವರನ್ನು ಆತುಕೊಂಡು ನಾವು ಜೀವಿಸುವಾಗ ಖಂಡಿತವಾಗಿ ಒಂದು ಸಾರಿ ಓದ್ತಿರೋ ಆ ವಚನ ಜ್ಞಾನಾರ್ಥಿಗಳ ಪುಸ್ತಕ ಇಪ್ಪತ್ತ್ಮೂರನೇ ಅಧ್ಯಾಯ ಹದಿನೇಳು ಹದಿನೆಂಟನೇ ವರ್ಷ ಪಾಪಿಗಳನ್ನು ನೋಡಿ ಹೊಟ್ಟೆ ಕಿಚ್ಚು ಪಡಬೇಡ ಯಹೋವನಲ್ಲಿ ದಿನವೆಲ್ಲ ಭಯಭಕ್ತಿ ಉಳ್ಳವನಾಗಿರು ಒಂದು ಕಾಲವುಂಟು ನಿನ್ನ ನಿರೀಕ್ಷೆಯು ನಿರರ್ಥಕವಾಗದು ಎಂಬುದ ಹಲವ್ಯಾ ದೇವರ ಮೇಲೆ ಭರವಸೆ ಇಟ್ಟು ದೇವರ ಮೇಲೆ ಆತುಕೊಂಡು ದೇವರ ಮೇಲೆ ಸಂಪೂರ್ಣವಾಗಿ ನಾವು ನಮ್ಮ ಜೀವಿತವನ್ನು ಒಪ್ಪಿಸಿಕೊಡುವಾಗ ದೇವರು ಹೇಳ್ತಾ ಇದ್ದೇನೆ ದಿನವೆಲ್ಲ ನೀನು ನನ್ನ ಮೇಲೆ ಭಯಭಕ್ತಿ ಉಳ್ಳವನಾಗಿರುವಾಗ ನಾನು ಒಂದು ಕಾಲ ಇಟ್ಟಿದ್ದೇನೆ ಒಂದು ಸಮಯ ಇಟ್ಟಿದ್ದೇನೆ ನಾನು ನಿನ್ನನ್ನು ಬಾಲವನ್ನಾಗೆಲ್ಲ ಕಲೆಯನ್ನಾಗಿ ನಾನು ಹಿಡ್ತೀನಿ ಹಲವ ಸಾಲಗಾರರನ್ನಾಗೆಲ್ಲ ಇತರರಿಗೆ ಸಾಲ ಕೊಡೋ ವ್ಯಕ್ತಿಯನ್ನಾಗಿ ನಿನ್ನನ್ನು ಮಾರ್ಪಡಿಸ್ತೀನಿ ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಜನಾಂಗಗಳಿಗಿಂತಲೂ ಇವರನ್ನ ನನ್ನ ಜನಾಂಗ ಸ್ವಕೀಯ ಜನಾಂಗ ಇವರನ್ನ ಉನ್ನತವಾದಂಥ ಜನಾಂಗ ಎಂಬುದಾಗಿ ನಾನು ಎಣಿಸ್ತೀನಿ ಎಂಬುದಾಗಿ ದೇವರು ಏನು ಮಾಡ್ತಾ ರೀ ಭಾಷೆ ಕೊಟ್ಟಿದ್ದೇನೆ ಮಾತು ಕೊಟ್ಟಿದ್ದೇನೆ ಪ್ರೇರಾವ ಅದಕ್ಕಾಗಿ ನಾವು ಇವತ್ತಿನ ದಿವಸ ಒಂದೇ ಅಂಶ ತಿಳಿದುಕೊಳ್ಳೋಣ ನಾವು ಸಬುದ್ಧಿಯನ್ನೆಲ್ಲ ನಾವು ದೇವರ ಮೇಲೆ ಭರವಸೆ ಇಡೋಣ ಈ ಸಮದಲ್ಲಿ ನಾವು ಮೊಣಕಾಲುಡೋಣ ಪ್ರಾರ್ಥನೆ ಮಾಡೋಣ ಇವರು ವಾಕ್ಯ ಹೇಳ್ತಾ ಸತ್ಯವೇ ಸತ್ಯವೇದ ಹೇಳ್ತಾ ಇದ್ದೀವಿ ಸಹೋದರಿ ಯಾರು ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಂಡರು ಅರಸನಾಗಿರ್ತಕ್ಕಂಥ ಸೌಲ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಂಡು ದೇವರ ಮಾರ್ಗವನ್ನು ಬಿಟ್ಟು ನಡೆದ ಕಾರಣಕ್ಕಾಗಿ ಆತನ ಜೀವಿತ ಅಂತ್ಯಾವಸ್ಥೆ ಭಯಂಕರವಾದಂಥ ರೀತಿಯಲ್ಲಿ ತಯಾರಾಗ ದೇವರ ವಾಕ್ಯದಲ್ಲಿ ನಾವು ನೋಡ್ತದೆ ಸ್ವಬುದ್ಧಿಯನ್ನಲ್ಲ ದೇವರ ಮಾರ್ಗವೇ ನನಗೆ ಮುಖ್ಯ ಎಂಬುದಾಗಿ ನೆನೆಸಿರ್ತಕ್ಕಂಥ ರೂತಳು ದೇವರ ಮಾರ್ಗವೇ ಮುಖ್ಯ ಎಂಬುದಾಗಿ ನೆನೆಸಿರ್ತಕ್ಕಂಥ ಅಬ್ರಹಾಮನು ದೇವರ ಮಾರ್ಗವೇ ಮುಖ್ಯ ಎಂಬುದಾಗಿ ನೆನೆಸಿರ್ತಕ್ಕಂಥ ಶಿಷ್ಯರು ಅವರು ತಮ್ಮ ಜೀವಿತವನ್ನು ದೇವರಿಗೋಸ್ಕರವಾಗಿ ಮಡುಪಾಗಿಟ್ಟರು ದೇವರನ್ನು ದಿನವೆಲ್ಲ ಹಗಲೆಲ್ಲ ಇರುಳೆಲ್ಲ ದೇವರಿಗೋಸ್ಕರವಾಗಿ ಮೀಸಲಾಗಿ ದೇವರಿಗೆ ಮೆಚ್ಚುಗೆ ರೀತಿಯಲ್ಲಿ ಅವರು ನಡೆದುಕೊಂಡರು ನನ್ನ ಭರವಸೆ ನನ್ನ ನಂಬಿಕೆ ನನ್ನ ಉದ್ಧಾರಕನು ದೇವರೇ ಎಂಬುದಾಗಿ ಪರಿಪೂರ್ಣವಾಗಿ ಆತನ ಆಧಾರ ಸ್ತಂಭವಾಗಿ ಅವರು ಮುಂದೆ ಇಟ್ಟುಕೊಂಡ ಕಾರಣಕ್ಕಾಗಿ ಅವರ ಜೀವಿತ ಎಲ್ಲ ಆಶೀರ್ವಾದಕರವಾಗಿ ಬದಲಾವಣೆ ಆಯಿತು ಇವತ್ತಿನ ದಿವಸ ನಾನು ನಿನ್ನ ನಂಬೋಣ ನನ್ನ ನಿನ್ನ ಜೀವಿತವನ್ನು ಕೂಡ ದೇವರು ಆಶೀರ್ವದಿಸಲ್ಪಡಬೇಕಾದರೆ ಆತನ ಚಿತ್ತಕ್ಕೆ ಒಳಗಾಗಿ ನಾವು ಜೀವಿಸೋಣ ನಮ್ಮ ಭರವಸೆ ದೇವರೇ ಆಗಿದ್ದಾನೆ ನಮಗೆ ಮುಂದೆ ಅನೇಕ ಸವಾಲುಗಳಿರ್ಬೋದು ಅಡೆತಡೆಗಳಿರ್ಬೋದು ಭಯಂಕರವಾದಂಥ ಪರಿಸ್ಥಿತಿಗಳಿರ್ಬೋದು ಆದರೆ ಏಸುನಿನ ಸಂಗಡ ಇರುವಾಗ ಏಸುನಿನ ಜೊತೆಗಿರುವಾಗ ಬರುವಂಥ ಬಿರುಗಾಳಿ ಭಯಂಕರವಾದಂಥ ಅಲೆಗಳು ಭಯಂಕರವಾದಂಥ ಪರಿಸ್ಥಿತಿಗಳು ಏನೇ ಇರಲಿ ನೀನು ಆತನ ಮೇಲೆ ನಂಬಿಕೆ ಇಟ್ಟ ಕಾರಣಕ್ಕಾಗಿ ಆತನು ಎಲ್ಲವನ್ನು ಶಾಂತಗೊಳಿಸುವಂಥ ದೇವರಾಗಿದ್ದಾನೆ ಹಲಲುಯ ದೇವರು ನಿನ್ನ ಜೀವಿತನ ಖಂಡಿತವಾಗಿ ಮಾರ್ಪಡಿಸ್ತಾನೆ ಆಶೀರ್ವದಿಸ್ತಾನೆ ನಿನ್ನ ಮನಸ್ಸಿನಲ್ಲಿ ಎಲ್ಲ ಕಳವಳ ಭಯಂಕರವಾದಂಥ ತಳಮಳ ಪರಿಸ್ಥಿತಿಗಳೆಲ್ಲವನ್ನ ಆತನು ಪರಿಪೂರ್ಣವಾಗಿ ಮಾರ್ಪಡಿಸಿ ನಡೆಸುವಂತಹ ದೇವರಾಗಿದ್ದಾನ ಪ್ರಾರ್ಥನೆ ಮಾಡಿಕೊಳ್ಳೋಣ ಸ್ವಾಮಿ ಸ್ವಾಮಿ ನಿಮಗಿಂತ ಕಾಗಿಸ್ತೋದಯ್ಯ ಅಯ್ಯ ಕರ್ತನೆ ಒಳ್ಳೆಯ ವಾಕ್ಯಗಳ ಕರ್ತನೆ ಸ್ವಾಮಿ ನಮ್ಮನ್ನು ಎಚ್ಚರಿಸಿದ ಕಾಗಿಸ್ತೋದ್ರ ಅಯ್ಯ ನಮ್ಮ ಬುದ್ಧಿಯಲ್ಲ ಕರ್ತನೆ ಸ್ವಾಮಿ ನಿಮ್ಮನ್ನೇ ಕಥ ಆಧಾರವಾಗಿ ಇಟ್ಟುಕೊಂಡು ಅಯ್ಯ ನಮ್ಮ ಆಲೋಚನೆಗಳಿಂದ ರಾಜಸ್ವಾಮಿ ನಿಮ್ಮ ಆಲೋಚನೆಯನ್ನು ಅರಿತುಕೊಂಡ ಕರ್ತನೇ ಇಲ್ಲಿ ನೆಚ್ಚಿತ್ತಕ್ಕೆ ಅಗಿಮವಾಗಿ ಅರಿತುಕೊಂಡು ಜೀವಿಸಬೇಕಾದ್ರೆ ರಾಜಸ್ವಾಮಿ ನಮ್ಮನ್ನ ಆಶೀರ್ವಾದ ಮಾಡಪ್ಪ ಸ್ವಾಮಿ ನೀವಿನ ವಾಕ್ಯ ಉಂಟು ನಮ್ಮ ಹೃದಯಗಳಿಗೆ ನೀವನ್ನಷ್ಟು ಫಲಪಡಿಸಬೇಕಾದ್ರೆ ಸಹಾಯ ಮಾಡಪ್ಪ ವಿಶೇಷವಾಗಿ ರಾಜಸ್ವಾಮಿ ఆరాధ్య స్వామి ఒప్పటి కుటుంబ ఆశీర్వాళప్ప ಆಶೀರ್ವಾದ ಮಾಡಿ ಯಜಮಾನ ಆಶೀರ್ವಾದ ಮಾಡಿ ಅಪ್ಪ ಕಲ್ಪನಾ ಸ್ವಾಮಿ ಅವರ ಕರ್ತನೇ ಆಶ್ರಯಿಸಿ ಕಲ್ಪನಾ ಸ್ವಾಮಿ ಕೊಟ್ಟಂತ ಉದ್ದಾಗ ಮತ್ತೆ ಮಗಳನ್ನ ಆಶೀರ್ವಾದ ಮಾಡಿಯ ಮಗಳು ಜ್ಞಾನದಿಂದ ಮೇಲೆ ಮಕ್ಕಳಿಗೆ ರೀತಿಯಲ್ಲಿ ಆರೋಗ್ಯದಲ್ಲಿ ಒಳ್ಳೆಯ ಸಹಾಯ ಮಾಡಿ ಅಪ್ಪ ಅವರನ್ನು ಆಶೀರ್ವಾದ ಮಾಡಿ ಬೆಳಗಾವಿ ತರಿಸಿ ಎಲ್ಲ ಆರೋಗ್ಯವನ್ನು ಕೊಡುತ್ತಾರೆ ಅಪ್ಪ ಯಜಮಾನ್ ಕೆಲಸ ವಿಷಯದಲ್ಲಿ ರಾಜಸ್ವಾಮಿ ಕಾಣುತ್ತಾ ಇದೆಯೇವನವರ ಚಿಂತನೆ ನಿರ್ಮಾಣವಾಗ ಯಜಮಾನ್ ಕೆಲಸ ವಿಷಯದಲ್ಲಿ ಕೂಡ ನೀವು ಸಹಾಯ ಮಾಡಪ್ಪ ಅಯ್ಯ ಎಲ್ಲವನ್ನು ತಂದ ರಾಜ ಸಂತೋಷವಾಗಿ ಕರ್ತನ ಸ್ವಾಮಿ ನಿಮ್ಮನ್ನು ಆಹ್ವಾನ ಮಾಡಿದ್ದಾರೆ ಸಂಪೂರ್ತಿಯಾಗಿ ಕತ್ತನೆ ಬಿಡುಗಡೆ ಹೊಂದಿಕೊಂಡ ಕತ್ತನೆ ಒಳ್ಳೆ ರೀತಿಯ ಕತ್ತನೆ ಜೀಕಾಂತ ಸ್ವಾಮಿ ಇರುವಂತಹ ಅನುಭವಿಸಿಕೆಲ್ಲ ತಲುಪಿಸುವ ರಾಜ ಅಯ್ಯ ಕತ್ತನೆ ಸ್ವಾಮಿ ತೃಪ್ತರಾಗಿ ನಿಮ್ಮಲ್ಲಿ ಆಗಂತವಾಗಿ ಜುಶ್ರೀ ಕಾಂತರಾಜ ನೀವು ಮಾಡಿದ ಕಾಲ ಸ್ತೋತ್ರಯ್ಯ ಕತ್ತನ ಸ್ವಾಮಿ ಬೇಡಿದ ಎಲ್ಲವನ್ನು ಕತ್ತನ ಸ್ವಾಮಿಗೆ ಅರವೇರಿಸುವ ರಾಜ ಕತ್ತನೆ ಸ್ವಾಮಿ ಕುಟುಂಬದಲ್ಲಿ ದೇವಿತುಕೊಂಡ ಸ್ವಾಮಿ ನೀನೇ ಯಶಮಾನನಾಗಿ ಪ್ರತಿಯೊಂದು ವಿಷಯಗಳಲ್ಲಿ ಕಟ್ಟಿರುವ ಕಾರ್ಯಗಳಲ್ಲಿ ಕತ್ತನ ಸ್ವಾಮಿ ಒಳ್ಳೆಯ ರೀತಿಯ ನೀವು ಆಶ್ಕರಿಸಿ ಬಲಪಡಿಸಿ ಕಾಯಿ ನಡೆಸಿ ಅಯ್ಯ